ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ವರ್ಷದ ಭವಿಷ್ಯ ನಿಮಗೆ ಸರಳವಾಗಿ ನಾನು ತಿಳಿಸ್ಕೊಡ್ತೀನಿ. ಮೇಷರಾಶಿಯವರಿಗೆ ಈ ಒಂದು ವರ್ಷ ಯಾವ ಫಲಾನುಫಲಗಳೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವುದರಲ್ಲಿ ಶುಭ ಇರುತ್ತೆ ಅನ್ನೋದನ್ನು ಕೊನೆಯ ಭಾಗದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಇವತ್ತು ಭಾನುವಾರ, ದಶಮಿ ತಿಥಿ ಇದೆ, ಕೃಷ್ಣಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥದ್ದು, ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಹಸ್ತ ನಕ್ಷತ್ರದಲ್ಲಿ ಚಂದ್ರ ಹಾದು ಹೋಗ್ತದೆ, ಅಂದರೆ 8:17 ತದನಂತರ ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:30 5:55. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12:15 1:40. ಗುಳಿಕ ಕಾಲ ಮಧ್ಯಾಹ್ನ 3:05 ಸಂಜೆ 4:30. ಹಾಗೆ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೂ ಸಹಿತ 4:03 4:44. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 10:23 11:13. ಚಂದ್ರಸ್ಥಿತ ಹಸ್ತ ಮತ್ತು ಚಿತ್ತಾ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಈ ದಿನ ಎಕ್ಸ್ಪೆಷಲಿ ಸ್ವಲ್ಪ ಶತ್ರುಗಳು ಸಂಧಾನಕ್ಕೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಕೆಲಸದಲ್ಲಿ ಸ್ವಲ್ಪ ತಾವು ಬದಲಾವಣೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿಗಳು, ಚಿಂತನೆಗಳು ನಡೀತಕ್ಕಂಥ ಇರ್ತದೆ. ಸಣ್ಣ ಪ್ರಯಾಣಗಳು, ಹಾಗೆ ವಿದೇಶಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತಕ್ಕಂಥ ಸನ್ನಿವೇಶಗಳು ಈ ಮೇಷರಾಶಿಯವರಿಗೆ ನಿರ್ಮಾಣವಾಗ್ತದೆ. ವ್ಯಾಪಾರ ವಹಿವಾಟುಗಳ ನೋಡಿದಾಗ ಫ್ಲಕ್ಚುಯೇಟಿಂಗ್ ಇರುತ್ತೆ. ವ್ಯಾಪಾರ ವಹಿವಾಟುಗಳಷ್ಟು ಉತ್ತಮತೆ ಇರೋದಿಲ್ಲ. ಇದು ಸ್ವಲ್ಪ ಶತ್ರುಬಾಧೆಯಿಂದ ಉಪಶಮನ ಸಿಗ್ತಕ್ಕಂಥದ್ದು ಇರ್ತದೆ. ಹಾಗೆ ಯಾರು ಮೇಷರಾಶಿಯಲ್ಲಿದ್ದೀರೋ ಈ ದಿನ ವಿಶೇಷವಾಗಿ ಅಹಮನ್ನು ಕಡಿಮೆ ಮಾಡ್ಕೊಳ್ಳಿ. ಸಂಧಾನ ಯಾವುದೇ ಒಂದು ವಿಚಾರ ಬಂದಾಗ ಅದನ್ನು ನೀವು ತಿರಸ್ಕಾರವನ್ನು ಮಾಡಿದಾಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಅದೇ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಶಿವನ ಆರಾಧನೆಯನ್ನು ಮಾಡೋದು ಮರಿಬೇಡಿ, ಭಾಳ ವಿಶೇಷತೆ.
ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ವೃಷಭ ರಾಶಿಯವರ ಚಿಂತನೆಗಳನ್ನು ತಗೊಂಡಾಗ ಹಣಕಾಸು, ಕೆಲಸ ಮತ್ತು ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟವನ್ನು ಈ ದಿನ ಕಾಣ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ವ್ಯಾಪಾರದಲ್ಲೂ ಕೂಡ ನಷ್ಟ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಸ್ವಲ್ಪ ಪ್ರೀತಿಯ ವಿಚಾರಗಳಲ್ಲಿ ಕೂಡ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಅಷ್ಟು ಉತ್ತಮತೆ ಇರೋದಿಲ್ಲ. ಇದನ್ನು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ದಾಂಪತ್ಯದಲ್ಲೂ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತಕ್ಕಂಥದ್ದು ಈ ದಿನ ಜಾಸ್ತಿ ತೋರಿಸ್ತಾ ಇದೆ. ಆದಷ್ಟು ಕೂಡ ನಾಲೆಡ್ಜನ್ನು ಉಪಯೋಗಿಸಿ ಕೆಲಸವನ್ನು ಮಾಡಿ. ಇನ್ನು ಮಿಕ್ಕ ವಿಚಾರಗಳಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಆದಷ್ಟು ಕೂಡ ಮಿಥುನ ರಾಶಿಯವರಿಗೆ ಮನೆ, ದಾಂಪತ್ಯ, ವ್ಯಾಪಾರ ಈ ಒಂದು ಚಿಂತನೆಗಳು ಇದೇ ರೀತಿಯಾಗಿರ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ಬಾರಿ ನಿಮ್ಮ ಕೆಲಸಗಾರರಿಂದಲೇ ಸಣ್ಣ ಪುಟ್ಟ ನಿಂದನೆಗಳನ್ನು ತಗೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆರೋಗ್ಯ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಮಿಥುನ ರಾಶಿಯವರಿಗೆ ಈ ದಿನ ನಿಮ್ಮ ನಿರ್ಧಾರಗಳು ತಗೊಳ್ತಕ್ಕಂಥದ್ದು ಸ್ವತಃ ಭಾಳ ಮುಖ್ಯ. Don't dependent anybody. ಸ್ವತಃ ನೀವೇ ನಿಮ್ಮ ನಿರ್ಧಾರಗಳನ್ನು ಎಸ್ ಆರ್ ನೋ ತಿಳ್ಕೊಂಡು ಅದಕ್ಕೆ ನಿಮ್ಮ ನಿರ್ಧಾರಗಳನ್ನು ನೀವೇ ತಗೊಳ್ಳೋದ್ರಿಂದ ಗೆಲುವು ಸಾಧಿಸ್ಬೋದು ಖಂಡಿತವಾಗಿ. ಸಾಧ್ಯವಾದಷ್ಟು ಕೂಡ ಹನುಮಾನ್ ಚಾಲೀಸವನ್ನು ಮಿಥುನ ರಾಶಿಯವರು ಈ ದಿನ ಪಠಣೆ ಮಾಡಿ ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಶುಭತ್ವ ಇರ್ತದೆ. ವ್ಯಾಪಾರ ವಹಿವಾಟುಗಳು ಈ ರೀತಿ ಚಿಂತನೆಗಳನ್ನು ತಗೊಂಡಾಗ ಖಂಡಿತ ಶುಭವಾಗುತ್ತದೆ. ರಾಜಕೀಯವಾಗಿರ್ತಕ್ಕಂಥ ಮನೋಭಾವ ಕಟಕ ರಾಶಿಯವರಿಗೆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕಾಣಬೇಕು ಅಂತಕ್ಕಂಥದ್ದು ಸಹಿತ ಕಾಣಿಸುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭವಾಗ್ತದೆ. ಸಿಂಹರಾಶಿಯ ಫಲಾನುಫಲಗಳು. ಸಿಂಹರಾಶಿಯವರು ಹೆಚ್ಚಿನದಾಗಿ ತಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಕಳಿಬೇಕು, ಅವರೊಟ್ಟಿಗೆ ಉತ್ತಮ ಒಂದು ಬಾಂಧವ್ಯದಲ್ಲಿರಬೇಕು ಅಂತಕ್ಕಂಥದ್ದು ಇರುತ್ತೆ. ಒಂದು ಎಂಜಾಯ್ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ದಿನ ಸಿಂಹರಾಶಿಯವ್ರಿಗಿರ್ತದೆ. ಕುಟುಂಬ, ಪ್ರೇಯಸಿ ಈ ರೀತಿ ವಿಚಾರಗಳಲ್ಲಿ ಸ್ವಲ್ಪ ತಲ್ಲೀನತೆ ಜಾಸ್ತಿ ಕಾಣುತ್ತೆ. ಹಾಗೆ ಕೆಲಸದಲ್ಲಿ ಕೂಡ ಮೇಲುಗೈ ಸಾಧಿಸ್ತಕ್ಕಂಥದ್ದು ಇರ್ತದೆ.
ವ್ಯಾಪಾರ ವಹಿವಾಟುಗಳನ್ನು ತಗೊಂಡಾಗ ಅದು ಕೂಡ ಶುಭವನ್ನು ತರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಈ ದಿನ ತೋರಿಸುತ್ತೆ. ಸಾಧ್ಯವಾದಷ್ಟು ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಸಿಂಹರಾಶಿಯವರಿಗೆ ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಭೂಮಿಗೆ ಬಂಡವಾಳ ಹಾಕಬೇಕು, ಸೈಟ್ ಖರೀದಿ ಮಾಡಬೇಕು ಅಂತಕ್ಕಂಥ ಯೋಗಗಳು ಜಾಸ್ತಿ ಇರ್ತದೆ ಈ ದಿನ. ಅದೇ ಥರ ಚಿಂತನೆಗಳು ಕೂಡ ಇರುತ್ತೆ ಈ ದಿನ. ಮೋಸ್ಟ್ ಪ್ರಾಬಬಲಿ ನನ್ನ ಅನಿಸಿಕೆ ಪ್ರಕಾರ ಈ ದಿನ ಆದಷ್ಟು ಕೂಡ ಮನೆಗೆ ಪ್ಲ್ಯಾನಿಂಗ್ ಮಾಡ್ತಕ್ಕಂಥವ್ರು ಇದ್ದೀರೋ, ಮಾಡಿಸ್ಬೇಕು ಅಂತವ್ರು ಇದ್ದೀರೋ, the best day ಖಂಡಿತ ಮಾಡ್ಕೊಳ್ಳಿ, ಶುಭವಾಗ್ತದೆ. ತುಂಬ ಕ್ರಿಯೇಟಿವ್ ಆಗಿ ಪ್ಲ್ಯಾನ್ ಮಾಡ್ತಕ್ಕಂಥ ಇರ್ತದೆ, ತುಂಬ ಚೆನ್ನಾಗೂ ಕೂಡ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಆಸ್ತಿಯ ವಿಚಾರಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ಚಿಂತನೆಗಳನ್ನು ನೋಡ್ಕೊಳ್ಳಿ. ವಾಹನಾದಿಗಳಿಂದ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವಾದ ವಿವಾದಗಳಿಗೆ ಹೋಗ್ಬಿಡಿ, ಸ್ವಲ್ಪ ನಮ್ರತೆಯಿಂದ ಬಿಹೇವ್ ಮಾಡಿ. ಇವತ್ತು ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ನೀವು ಒತ್ತಡದ ವಾತಾವರಣವನ್ನು ಎದುರಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ತುಲಾರಾಶಿಯವರಿಗೆ ಬರ್ತದೆ. ಹಾಗೆ ಚಿಂತನೆಗಳು ಕೂಡ ಸ್ವಲ್ಪ ಯಾರೊಟ್ಟಿಗೂ ಬೆರಿಬಾರ್ದು ಅಂತಕ್ಕಂಥ ಅಂತ ಒಂದು ಮನಸ್ಥಿತಿ ಅದೇ ರೀತಿಯಾಗಿರ್ತಕ್ಕಂಥದ್ದು ಇರುತ್ತೆ. ಸೂರ್ಯನ ಒಂದು ಆರಾಧನೆಯನ್ನು ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಬಹಳ ಮುಖ್ಯ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ಒಂದೇ. ಈ ದಿನ ನೀವು ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಹಣಕಾಸು ವೃದ್ಧಿ ಇರತಕ್ಕಂಥ ಸಂದರ್ಭ ವೃಶ್ಚಿಕ ರಾಶಿಯವರು ಒಂದು ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಧನುರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು, ನಷ್ಟಾಧಿಪತಿ ಲಗ್ನದಲ್ಲಿದ್ದಾನೆ, ವಿದೇಶ ಯೋಗದ ಪ್ರಯಾಣ ಅಂದರೆ ಯೋಗ ಇರ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ಸಮಯ, ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೋಬೇಕು, ಇದು ವೆರಿ ಇಂಪಾರ್ಟೆಂಟ್. ಧನುರಾಶಿಯವರಿಗೆ ಸ್ವಲ್ಪ ಆರೋಗ್ಯ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಅಗತ್ಯವಾಗಿ ಹನುಮಾನ್ ಚಾಲೀಸವನ್ನು ಧನುರಾಶಿಯವರು ಪಠಣೆ ಮಾಡಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ನೋಡಿದಾಗ ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಂಚಾರದ ಕಾಲದಲ್ಲಿ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಹಾಗೆ ಕ್ರಯ ವಿಕ್ರಯ ವ್ಯಾಪಾರಸ್ಥರಿಗೆ ಅಂದರೆ ಭೂಮಿಯ ವಿಚಾರದಲ್ಲಿ ಯಾರು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು ಮಕರ ರಾಶಿಯಲ್ಲಿದ್ದೀರೋ ಸ್ವಲ್ಪ ಜಾಗರೂಕರೇ, ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ ಈ ದಿನ. ಅದರ ಬಗ್ಗೆ ಸ್ವಲ್ಪ ಆಲೋಚನೆಗಳನ್ನು ನಡೆಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ವಲ್ಪ ಕೋಪಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಮುಖ್ಯ. ನೀವು ಸಹಿತವಾಗಿ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ ಈ ದಿನ ಶುಭವಾಗ್ತದೆ.
ಕುಂಭರಾಶಿಯ ಈ ದಿನದ ಫಲಾಫಲ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಂಡ್ರೆ ಖಂಡಿತವಾಗಿ ನೀವು ಒಳ್ಳೆಯ ಒಂದು ಲಾಭವನ್ನು ಪಡಿತಕ್ಕಂಥದ್ದಿರ್ತದೆ. ಮಾತುಕತೆಗಳಲ್ಲಿ ಜಯ, ಹಾಗೆ ನಿಮ್ಮ ಕೆಲಸದಲ್ಲಿ ಜಯವನ್ನು ಕಾಣ್ತಕ್ಕಂಥದ್ದಿರ್ತದೆ. ಹಾಗೆ ತಮ್ಮಂದರಿಂದ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ. ನೀವು ಎಕ್ಸ್ಪೆಷಲಿ ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. The best day ಕೂಡ ಆಗ್ತಕ್ಕಂಥದ್ದು ಕುಂಭರಾಶಿಯವ್ರಿಗಾಗುತ್ತೆ. ಲಾಭವನ್ನು ಪಡಿತಕ್ಕಂಥ ದಿನ. meena rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಆದಷ್ಟು ಕೂಡ meena rashi ಯವರು ಸಂಗಾತಿ, ವ್ಯಾಪಾರ, ವಹಿವಾಟುಗಳ ಬಗ್ಗೆ ಚಿಂತನೆಗಳಿರುತ್ತೆ. ಹಾಗೆ ವ್ಯಾಪಾರದಲ್ಲಿ ಹೇಗೆ ವೃದ್ಧಿ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಈ ದಿನ ಅದರ ಚಿಂತನೆಗಳೇ ಜಾಸ್ತಿ ಇರ್ತಕ್ಕಂಥ ಸಂದರ್ಭಗಳು ತೋರಿಸುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ ನಾನು ಜಾಸ್ತಿ ಮಾಡ್ಕೋಬೇಕು, ಆದಷ್ಟು ಕೂಡ ಶುಭವನ್ನು ತಗೋಬೇಕು ಅಂತಕ್ಕಂಥದ್ದು ಜಾಸ್ತಿ meena rashi ಯವರಿಗೆ ಇರುತ್ತೆ. ಕುಟುಂಬದ ವಿಚಾರದಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಾ. ಜೊತೆಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ನನ್ನದು ಜಾಸ್ತಿ ಆಗಲೇಬೇಕು ಅಂತಕ್ಕಂಥ ಮನೋಭಾವತೆ, ರಾಜಕೀಯ ಮನೋಭಾವತೆ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, 2026 ನವ ಭವಿಷ್ಯ ಮೇಷರಾಶಿಯವರ ವಿಚಾರಕ್ಕೆ ಬಂದಾಗ, ಮೇಷರಾಶಿಯವರಿಗೆ 2026 ಸಾಧ್ಯವಾದಷ್ಟು ಕೂಡ ನೀವು ಭೂಮಿ ಖರೀದಿ ಯೋಗವನ್ನು ತಗೊಳ್ತಕ್ಕಂಥದ್ದು ಇರ್ತದೆ. ಹಾಗೆ ವಿದೇಶ ಯೋಗದ ಭಾಗ್ಯವನ್ನು ಕಾಣ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ತಾವು ಮೇಷರಾಶಿಯವರು 2026 ಬಹಳ ವಿಶೇಷವಾಗ್ತದೆ. ಆದರೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಶಿವನ ಅಷ್ಟೋತ್ತರಗಳನ್ನು ಪ್ರತಿ ದಿವಸ ಪಠಣೆ ಮಾಡೋದ್ರಿಂದ 2026 ನಿಮಗೆ ಅದ್ಭುತ ಕಾಲವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.